Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ.
ಅವಾಗ ಯಾರ ಪಾರ್ಟಿ ಯಾರ ಕಾಯಂ ಶತ್ರುನೂ ಇರೋದಿಲ್ಲ, ಮಿತ್ರರು ಇರೋದಿಲ್ಲ.
ದಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಎಂದರೆ ಡಿಸಿಸಿ ಬ್ಯಾಂಕಿನ ಚುನಾವಣೆ ಹಿನ್ನೆಲೆಯಲ್ಲಿ ಹುಕ್ಕೇರಿ ತಾಲೂಕಿನ ಬ್ಯಾಂಕಿನ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ರಾಜೇಂದ್ರ ಪಾಟೀಲ್ ಅವರು ಇತ್ತೀಚೆಗೆ ಸಂಕೇಶ್ವರ ಪ್ರವಾಸ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಏನು ಹೇಳಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ.
ನಂಗೆ ಕಾನ್ಫಿಡೆನ್ಸ್ ಐತೆ ನಾನು ಗೆಲ್ತೇನೆ ಅಂತ. ಇಷ್ಟು ದೊಡ್ಡ ಪ್ರಬಲ ಶಕ್ತಿ ಎಲ್ಲ ನಮ್ಗೆ ಹಿಂದೆ ಅದಾರ ಅನ್ನೋ ನಿಟ್ಟಿನಲ್ಲಿ ಭಾಳಷ್ಟು ನನ್ನ ಬಂದತನ ಕೋಆಪರೇಟಿವ್ ಸೆಕ್ಟರ್ನಿಂದ ಸಾರ್ವಜನಿಕ ಜೀವನದಲ್ಲಿ PKPS ಅಧ್ಯಕ್ಷ ಆಗಿ ನಾನು ಫಸ್ಟ್ 82, 84ರಿಂದ ನಾನು PKPS ಅಧ್ಯಕ್ಷ ಕೆಲಸ ಮಾಡಿದ್ದೀನಿ. ಅದೇ ಅನುಭವ ಮುಂದೆ ಜಿಲ್ಲಾ ಹಾರ್ಟಿಕಲ್ಚರ್.
ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಅವಾಗ ಯಾರ ಪಾರ್ಟಿ ಯಾರ ಕಾಯಂ ಶತ್ರುನೂ ಇರೋದಿಲ್ಲ, ಮಿತ್ರರು ಇರೋದಿಲ್ಲ.
ಈಗ ಯಾವ ರೀತಿ ಎದುರಿಸ್ತೀರ ಚುನಾವಣೆ ತಯಾರಿ?
ನಂಗೆ ಕಾನ್ಫಿಡೆನ್ಸ್ ಐತೆ ನಾನು ಗೆಲ್ತೇನೆ ಅಂತ. ಇಷ್ಟು ದೊಡ್ಡ ಪ್ರಬಲ ಶಕ್ತಿ ಎಲ್ಲ ನಮ್ಗೆ ಹಿಂದೆ ಅದಾರ ಅನ್ನೋದ ನಿಟ್ಟಿನಲ್ಲಿ ಮತ್ತು ಭಾಳಷ್ಟು ನನ್ನ ಬಂದತನ ಕೋಆಪರೇಟಿವ್ ಸೆಕ್ಟರ್ನಿಂದ ಸಾರ್ವಜನಿಕ ಜೀವನದಲ್ಲಿ PKPS ಅಧ್ಯಕ್ಷ ಆಗಿ ನಾನು ಫಸ್ಟ್ 82, 84ರಿಂದ ನಾನು PKPS ಅಧ್ಯಕ್ಷ ಕೆಲಸ ಮಾಡಿದ್ದೀನಿ. ಅದೇ ಅನುಭವ ಮುಂದೆ ಜಿಲ್ಲಾ ಹಾರ್ಟಿಕಲ್ಚರ್ ಸೊಸೈಟಿಯಾಗ ವೈಸ್ ಚೇರ್ಮನ್ ಅಂತ 5 ವರ್ಷ ಕೆಲಸ ಮಾಡಿದ್ದೀನಿ. ತದನಂತರ 25 ವರ್ಷದಿಂದ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆದಾಗ ಕೆಲಸ ಮಾಡಿದ್ದೀನಿ. ಕಳೆದ 5 ವರ್ಷದಿಂದ ಕಾರ್ಖಾನೆಯೂ ಪ್ರಾರಂಭ ಆಗಿದೆ, ಸುವ್ಯವಸ್ಥಿತವಾಗಿ ನಡೆದೂ ಇದೆ.
ಸರ್, ಈಗ ನೀವು BJP ಒಳಗೆ ಅದಿರಂತ ಹೇಳತ್ತೀರಲ್ರಿ?
ಇವರೆಲ್ಲ ಕೆಲಸದಾಗ ನಾವು ಹೋಗಿಲ್ಲ, ಭಾಳಷ್ಟು ಸಲ ಹೋಗಿದ್ದೀನಿ ಅವ್ರಿಗೆ.
ಹ್ಞೂ.
ಯಾವಾಗ ಇನ್ಫಾರ್ಮೇಶನ್ ಇರ್ತೈತಿ, ನಾವು ಖಾಲಿ ಇರ್ತೀವಿ, ಹೋಗಿರ್ತೀವಿ. ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ಸದುಪಯೋಗ ಮಾಡ್ಕೋ ನಿಟ್ಟಿನಲ್ಲಿ ರೈತರ ಸಂಪರ್ಕ ಇಡೋದಾಗ್ಲಿ ಅಥವಾ ಯುವಕರಿಗೆ ಏನು ಅಲ್ಲಿಂದ ನಾವು ಸಹಾಯ ಸಹಕಾರ ಮಾಡ್ಬೋದು, ಟ್ರ್ಯಾಕ್ಟರ್ ಕೊಡ್ಬೋದು, ಎಮ್ಮೆ ಕೊಡ್ಬೋದು ಅಥವಾ ಅಗ್ರಿಕಲ್ಚರ್ ಕನ್ಸರ್ನ್ ಏನು ಎಕ್ವಿಪ್ಮೆಂಟ್ ಕೊಡ್ಬೋದು, ಇಂಥವೆಲ್ಲ ಯೋಜನೆಗಳನ್ನ ಪ್ರಾಮಾಣಿಕವಾಗಿ ಆಯಾ ಸಹಕಾರಿ ಸಂಘಗಳ ಚೇರ್ಮನ್ರ ಹಾಗೂ ಅಲ್ಲಿ ಕಮಿಟಿಗೆ ಒಳಪಟ್ಟು ಇದ್ದಂಥ ಸವಲತ್ತುಗಳನ್ನ ಅವರನ್ನು ಮುಟ್ಟಿಸುವಂಥ ಜವಾಬ್ದಾರಿ ನಾವು ತಗೋತೇವೆ.
ಸರ್, ಈಗ
ಕಮಿಟಿದಾಗ ಬರ್ತೈತಿ, ನಮ್ಮ ವ್ಯಾಪ್ತಿಗೆ ಬರಂಗಿಲ್ಲ. ಗೊತ್ತು ಬರ್ತಿರಲ್ಲ ಅವರ ಹಣಕಾಸಿನ ಬಡ್ಡಿ ಅವರ ತಗೊಂಡ ಸಾಲ ತಿರುಗಿದ್ರು. ಅದು ಈಗಾಗಲೇ ಮೊನ್ನೆ ಬಾಲಚಂದ್ರಣ್ಣ ಜಾರಕಿಹೊಳಿ ಇವರು, ಜೊಲ್ಲೆಯವರು, ನಮ್ಮ ಸತೀಶ್ ಜಾರಕಿಹೊಳಿ ಅವರು ಎಲ್ಲರೂ ಮಾತಾಡಿ ಈಗೇನು ಅವ್ರ ಆಕರಣೆ ಮಾಡ್ತಿರು, 3 ಲಕ್ಷ ಮೇಲ್ಪಟ್ಟ 700 ರೂಪಾಯಿ ಮತ್ತು 3 ಲಕ್ಷ ಒಳಗ 1 ಲಕ್ಷ ಮ್ಯಾಲಿದ್ದ 500 ರೂಪಾಯಿ, 1 ಲಕ್ಷ ತನಕ 300 ರೂಪಾಯಿ ತಗೋತಿರು. ಇವರ ಇಂಟ್ರೆಸ್ಟ್ ಫ್ರೀ ಮಾಡೋಣ ಅಂತ ನಾವು ಎಲ್ಲ ಲೆಕ್ಕ ಹಾಕಿ ನೋಡಿ ಇಂಟ್ರೆಸ್ಟ್ ಫ್ರೀ ಮಾಡೋಣ ಅಂತ ವಿಚಾರ ಮಾಡಿ ಘೋಷಣೆ ಮಾಡಿದ್ರು ಮೊನ್ನೆ.
ನಿನ್ನೆ
ಟ್ರೈನ್ ಇದ್ದಂಗ್ರಿ, ಈಗ ಇಲ್ಲಿಂದ ಬಿಡ್ತಂದ್ರ ನಡುವೆ ಎಲ್ಲಿ ಬೇಕಾ ಇಲ್ಲಿ ಹುಬ್ಳಿಗೆ ಹಾಕೋದು ಬರಂಗಿಲ್ಲ, ಬೆಂಗಳೂರು ತಕ ಹೋಗೋದು ಹಂಗ. ಅದಕ್ಕೆ ಈಗ ಅವ್ರ ಜೊತೆ ಸೇರಿದೀವಿ, ಲಗೇಜ ಬರ್ರಿ ಅಂದ್ರೆ ಬರೋದ, ಹೋಗಂದ್ರೆ ಹೋಗೋದ, ಮಾಡೋಕ್ಕಾಗಿಲ್ಲ. ಇದು ರಾಜಕಾರಣ ಐತಿ. ಮತ್ತು ರಾಜಕಾರಣ ಹಾಗೂ ಸಹಕಾರ ತತ್ವದಲ್ಲಿ ಏನು ನಮ್ಗೆ ಜವಾಬ್ದಾರಿ ಕೊಡ್ತಾರ ಅದು ಮಾಡ್ಕೊತ ಬಂದೆ. ನನ್ನ ಹಿಸ್ಟ್ರಿದಾಗನು ಹಿಂಗೆ ಒಂದ್ಸಲ ಒಂದ್ಸಲ ಹಿಂಗೆ ಹೋಗೋದು, ಲಗೇಜ್ ಬರೋದು ಅಂಥದ್ದೇನು ಮಾಡಿಲ್ಲ. ಕ್ಲಿಯರ್ ಇದೈತಿ. ನಾ ಹೋಗಿ ಅಲ್ಲಿ ಇದನ್ನ ಆಗಿಲ್ಲ, ಏನಾಗೈತೆ ಅನ್ನೋದು ಗೊತ್ತಾಗಿಲ್ಲ. ನಾ ಬಂದ ಒಳಗೆ ತಾರತಮ್ಯ ಮಾಡಂಗಿಲ್ಲ. ಸರ್ಕಾರದೊಂದು ಅದಕ್ಕೆ ನಾಬಾರ್ದು ಒಂದು ಗೈಡ್ಲೈನ್ ಇರ್ತೈತ್ರಿ. 1 ಎಕರೆ ಕಬ್ಬಿದ್ರೆ ಎಷ್ಟು ಕೊಡಬೇಕು, ಅದ ಅವ್ರವ್ರ ಇದ ನೋಡ್ಕೊಂಡು ನಾವು ಕೊಡ್ತೀವಿ. ಅದ ಆಧಾರ ನಮ್ಗೆ ಗೊತ್ತೈತದ. ಪತ್ ಏನು ಮಂಜೂರು ಆಗ್ತೈತಿ ಸೆಂಟ್ರಲ್ ಗೌರ್ಮೆಂಟ್ದಿಂದ ಅಂದ್ರೆ ನಾಬಾರ್ಡ್ ಮುಖಾಂತರ, ಅದ್ರ ನೀರಾವರಿ ಜಮೀನಿಗೆ ಎಷ್ಟು ಕೊಡಬೇಕು, ಯಾವ ಬೆಳೆ ಇದ್ರೆ ಎಷ್ಟು ಕೊಡಬೇಕು ಅನ್ನೋದು ಗೈಡ್ಲೈನ್ ಇರ್ತೈತಿ. ಅದ್ರ ಪ್ರಕಾರ ಕೊಡ್ತೇವೆ. ಅದ್ರಾಗೇನು ತಾರತಮ್ಯ ಮಾಡೋ ಪ್ರಶ್ನೆನೇ ಬರಂಗಿಲ್ಲ. ಆಗ್ತೈತ್ರಿ ಅಂದ್ರೆ ಪ್ರೊಡಕ್ಷನ್ಕ ನಮ್ಮ ಲೋನ್ಗೆ ಮ್ಯಾಚ್ ಆಗಂಗಿಲ್ಲ. ಆ ಇದ್ರಲ್ಲೇ ಡಿಸಿಸಿ ಬ್ಯಾಂಕ್ನಾಗ ಕೊಡಕ್ಕೆ ಬರಂಗಿಲ್ಲ ಅಂತ ಹೇಳಿದಾಗ ಒಂದು ಎರಡು ಮೂರು ಸಲ ನಾವು ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ ಭೇಟಿ ಆದೀವಿ. ಇದು sir gap, financial gap ಆಗೈತಿ, ಅದನ್ನ ಹೆಂಗೆ ಮಾಡ್ಬೇಕನ್ನೋಣ. ಇಲ್ಲ, ನೀವು ಮಾರ್ಚ್ ತನ, ಮಾರ್ಚ್ ಎಂಡ್ ತನ 10 ಕೋಟಿ ಸಕ್ರಿ ಮಾರ್ರೆ 4 ಕೋಟಿ ನಮ್ಮ ಡಿಸಿಸಿ ಬ್ಯಾಂಕ್ ತುಂಬ್ರಿ, 6 ಕೋಟಿ ನೀವು ಬಿಲ್ ಕೊಡ್ರಿ ಅಂದರು. ಆದ ನಂತರ ಏಪ್ರಿಲ್ದಾಗ ಭೇಟಿ ಆದಾಗ, ಇಲ್ಲ, ಇದು ಗ್ಯಾಪ್ ಏನೈತಿ, ಇದ್ರ ಇಷ್ಟು ಗ್ಯಾಪ್ ಇದ್ದಾಗ ಡಿಸಿಸಿ ಬ್ಯಾಂಕಿಂದ ಕೊಡಕ್ಕೆ ಬರಂಗಿಲ್ಲ, ನಾ ಜೊಲ್ಲೆ ಅವ್ರಿಗೆ ಮಾತಾಡ್ತೀನಿ, ಜೊಲ್ಲೆ ಅವ್ರ ಕಡೆಯಿಂದ ತೊಗೊಂಡು ನೀವು ಬಿಲ್ಗಳೆಲ್ಲ ಕೊಡ್ರಿ ಅಂತ ಹೇಳಿದ್ರು. ಆ ಪ್ರಕಾರ ಜೊಲ್ಲೆ ಅವ್ರ ಕಡೆಯಿಂದ ನಾವು 20 ಕೋಟಿ ಅವ್ರ ಕಡೆಯಿಂದ ಮತ್ತು ನಮ್ಮ ಜೊಲ್ಲೆಯವ್ರ ಬ್ಯಾಂಕ್ನಾಗ ನಮ್ಮ ಡಿಪಾಸಿಟ್ ಇತ್ತು, ಅದ್ರ ಮೇಲೆ ಹಿಂಗೆ ಒಟ್ಟು 24 ಕೋಟಿ ರೂಪಾಯಿ ಅವ್ರ ಕಡೆಯಿಂದ ನಾವು ತೊಗೊಂಡು ಎಲ್ಲ ಬಿಲ್ಲನ್ನು ಕೊಟ್ಟಿದ್ದೀವಿ. ಕೇನ್ ಬಿಲ್ಲು ಕೊಟ್ಟಿದ್ದೀವಿ, HNTನು ಕೊಟ್ಟಿದ್ದೀವಿ, ಮತ್ತು ನಮ್ದೇನು ಬ್ಯಾಂಕಿನೂ ಎಲ್ಲ ಇನ್ಸ್ಟಾಲ್ಮೆಂಟು, ಕಂತ ಮತ್ತು ಬಡ್ಡಿ ಎಲ್ಲನೂ ಕೊಟ್ಟಿದ್ದೀವಿ.